ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಹದಿನೆಂಟು ಹನ್ನೆರಡು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಸಂವಿಧಾನ ವಿಷಯ ಕುರಿತು ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಗಲಗಲಿಯಲ್ಲಿ ಕರ್ನಾಟಕ ಭೀಮಸೇನೆ ಬೀಳಗಿ ವತಿಯಿಂದ ಪ್ರತಿಭಟನೆ ಮಾಡಿದರು. ತಾಲೂಕಾ ಅಧ್ಯಕ್ಷರು ನಾಗರಾಜ್ ಶಿಂಗೆ, ಸುರೇಶ್ ರತ್ನಾಕರ್, ಸದಾಶಿವ್ ಹರ್ಜನ್, ಮಾರುತಿ ಮಂಟೂರ್, ಪಪ್ಪು ಹಿರೇಮಠ್, ಇರ್ಫಾನ್ ಅತ್ನಿ, ರಮೇಶ್ ಬಗಲಿ, ಮಾರುತಿ ಚಲವಾದಿ, ಮಾಂತೇಶ್ ಚಲವಾದಿ, ಸಿದ್ದು ಮುಂದಿನ ಮನೆ, ಮಹೇಶ್ ತಳವಾರ್, ಶ್ಯಾಮ್ ಚಲವಾದಿ ಸೇರಿದಂತೆ ಇನ್ನು ಹಲವಾರು ಉಪಸ್ಥಿತಿ ಇದ್ದರು. Ditta Guri News Bagalkot. ವರದಿ ಶ್ರೀಕಾಂತ್ ಗೋಡಪ್ಪನವರ್.
ಬೋಲರೆ ಬೋಲ ಜೈ ಭೀಮ್ ಬೋಲ, ಬೋಲ ಜೈ ಭೀಮ್ ಬೋಲ, ಹಿಮ್ಮಸ್ತ ಬೋಲ ಜೈ ಭೀಮ್ ಬೋಲ. ಕಪ್ಪು ಕಪ್ಪು ಮಣ್ಣಿನಲ್ಲಿ, ಕಪ್ಪು ಕಪ್ಪು ಮಣ್ಣಿನಲ್ಲಿ ಗುಡಿಸಲುಗಳು ಗುಡಿಗೆದರೆ, ಗುಡಿಸಲುಗಳು ಗುಡಿಗೆದರೆ. ಬೋಲರೆ ಬೋಲೋ ಜೈ ಭೀಮ್ ಬೋಲೋ, ಬೋಲರೆ ಬೋಲೋ ಜೈ ಭೀಮ್ ಬೋಲೋ, ಹಿಮ್ಮಸ್ತೆ ಬೋಲೋ ಜೈ ಭೀಮ್ ಬೋಲೋ. ಕಪ್ಪು ಕಪ್ಪು ಮಣ್ಣಿನ ಬೋಲರೆ ಬೋಲೋ ಜೈ ಭೀಮ್ ಬೋಲೋ, ಬೋಲೋ ಜೈ ಭೀಮ್ ಬೋಲೋ, ಹಿಮ್ಮಸ್ತೆ ಬೋಲೋ ಜೈ ಭೀಮ್ ಬೋಲೋ. ಕಪ್ಪು ಕಪ್ಪು ಮಣ್ಣಿನಲ್ಲಿ, ಕಪ್ಪು ಕಪ್ಪು ಮಣ್ಣಿನಲ್ಲಿ ಗುಡಿಸಲುಗಳು ಗುಡಿಗೆದರೆ, ಗುಡಿಸಲುಗಳು ಗುಡಿಗೆದರೆ.
ಸನ್ಮಾನ್ಯ ಹಿರಿಯರೇ, ಇವತ್ತಿನ ದಿವಸ ನಮ್ಮ ಗಲಗಲಿ ಗ್ರಾಮದಲ್ಲಿ ಒಂದು ಪ್ರತಿಭಟನೆಯನ್ನು ನಾವೆಲ್ಲರೂ ಮುಸಲ್ಮಾನರು, ಹಿಂದೂ, ದಲಿತರು ಎಲ್ಲರೂ ಕೂಡಿಕೊಂಡು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂದರೆ, ನಮ್ಮ ಭಾರತ ಸರ್ಕಾರದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರಿಗೆ ಬಹಳ ಅನುಮಾನ ಅಪಮಾನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಇದೊಂದು ದೊಡ್ಡ ಪ್ರತಿಭಟನೆಯನ್ನು ಇಲ್ಲಿ ಗಲಗಲಿ ಇಟ್ಟುಕೊಂಡಿದ್ದೀವಿ. ಅದರ ಸಲುವಾಗಿ ನಮ್ಮ ಮೊಟ್ಟ ಮೊದಲ ಬೇಡಿಕೆ ಏನಿದೆಯಪ್ಪ ಅಂದ್ರೆ, ನೀವು ಮೊದಲಾಗಿ ಅಮಿತ್ ಶಾ ಅವರಿಗೆ ವಜಾ ಮಾಡಬೇಕು ಹಾಗೂ ನಮ್ಮ ಸಂವಿಧಾನವನ್ನು ಸದಾ ಇಲ್ಲಿ ಉಳಿಸ್ಕೊಂಡು ಹೋಗ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.